ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ನಾವಿವತ್ತು ಕರ್ನಾಟಕ ರಾಜ್ಯದ ದಕ್ಷಿಣ ಭಾಗ ಅಂದರೆ ಗಡಿ ಅಂತ ಹೇಳ್ಬೋದು. ಪಕ್ಕ ಅಲ್ಲಿ ತಮಿಳುನಾಡು, ಈ ಕಡೆ ಕೇರಳನ, ಈ ಗಡಿಯಲ್ಲಿದ್ದೀವಿ ನಾವು.
ಹೌದು ಹೌದು, ಈ ಕಡೆ ಕೇರಳ.
ಇಲ್ಲಿ ಬಂದಿರೋ ಉದ್ದೇಶ, ಇವರು ದೇವಮ್ಮ ಅವರು, ಇವರು ಈ ಊರವರು, ಅಂದರೆ ಚಾಮರಾಜನಗರ ರಾಮಸಮುದ್ರ ಇದೇ ಊರಿನವರು. ಈ ಅಮ್ಮವರು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಪಡೆದು ಕಟ್ಟಲಿಕ್ಕಾಗದೆ ಊರು ಬಿಟ್ಟು ಮೈಸೂರಲ್ಲಿದ್ದರು. ಅವರು ಕ್ಯಾನ್ಸರ್ ಪೇಷಂಟ್ ಅವರು. ಮತ್ತೆ ಮತ್ತೆ ಹೇಳಿ ಕ್ಯಾನ್ಸರ್ ಪೇಷಂಟು. ಡಾಕ್ಟ್ರ್ ಹೇಳಿರೋದು 8 ವರ್ಷ, ಅದರಲ್ಲಿ 5 ವರ್ಷ ಆಗಿದೆ, ಇನ್ನೂ ಅವರು 3 ವರ್ಷ ಉಳಿದಂತ ಅವ್ರು ಹೇಳ್ತಾ ಇದ್ದಾರೆ. ಅಂಥ ಒಂದು ತಾಯಿಯ ನೋವಿಗೆ ಇವತ್ತು ನಮ್ಮ ಸೌಜನ್ಯ ಪರ ಹೋರಾಟಗಾರರು ಸ್ಪಂದನೆ ಮಾಡಿದ್ದೀವಿ. ಹೋದ ವಾರನೇ ಬಂದು ವಿಡಿಯೋ ಎಲ್ಲ ಮಾಡಿ ಜನರಿಗೆ ತಿಳಿಸಿದ್ದೀವಿ. ಆದರೆ ಅವತ್ತೇ ನಾವು ಹೇಳಿದ್ದೀವಿ, ನಿಮ್ಮನ್ನು ನಿಮ್ಮ ಮನೆಗೆ ತಲುಪಿಸುವ ಕೆಲಸ ಮಾಡ್ತೀವಿ ಅಂತ. ಆ ಕೆಲಸವನ್ನು ಇವತ್ತು ಸೌಜನ್ಯ ಪರ ಹೋರಾಟಗಾರರು, ಇಲ್ಲಿಯ ಇನ್ಚಾರ್ಜ್ ಆಗಿರೋ ರೀನಾ ಮೇಡಮು, ನಮ್ಮ ಕುಶಾಲನಗರದ ಮನೋಜ್ ಸಾರು, ಅದೇ ತಾನೇ ಇಲ್ಲಿ ಸ್ಥಳೀಯ ಅರ್ಜುನ್ ಸಾರ್ ಇದ್ದಾರೆ. ಇನ್ನೂ ತುಂಬ ಜನ ಇದ್ದರು, ಎಲ್ಲರೂ ಇವಾಗ ಆ ಕಡೆಯೇ ಇದ್ದಾರೆ. ನಾವಿವತ್ತು DCಗೆ SPಗೆ ಅಲ್ಲೊಂದು ಮನವಿ ಮಾಡಿದ್ದೀವಿ. ಇಲ್ಲಿ ಏನು SKDRDP ಇಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದರೆ ಏನು ಎಂಬುದನ್ನು ಅವರಿಗೂ ಒಂದು ಮನವರಿಕೆ ಮಾಡುವ ಕೆಲಸವನ್ನು ಮಾಡಿದ್ದೀವಿ. ಅಲ್ಲಿ ಯಾವುದೇ ಒಂದು ದೂರು ಇನ್ನೂ ದಾಖಲಾಗಿಲ್ಲ ಅಂತ ಹೇಳಿದ್ರು. ಮೊಟ್ಟ ಮೊದಲೇ ಆಗಿರೋದು ಇದು. ಇಲ್ಲಿ ಈಗಾಗಲೇ ನಮ್ಮ ಅರ್ಜುನ್ ಸರ್ ಹೇಳಿದ್ರು ನೋಡಿ, ಈ ಊರಿಂದ ಕಡಿಮೆ ಅಂದರೆ, ಈ ಊರಿಂದಲ್ಲ, ಈ ಒಂದು ಡಿಸ್ಟಿಕ್ಕಿಂದ ಕಮ್ಮಿ ಅಂದರೆ 2000 ಜನ ಇಲ್ಲಿಂದ ಊರು ಬಿಟ್ಟು ಹೋಗಿದ್ದಾರೆ. ಅವ್ರನ್ನೆಲ್ಲ ಈ ಊರವರೇ ಸೇರಿ ಊರಿಗೆ ಕರೆಸುವ ವ್ಯವಸ್ಥೆ ಮಾಡಬೇಕು. ಯಾರಿಗಾದ್ರೂ ದುಡ್ಡು ಕೊಡಲಿಕ್ಕಿದ್ದರೆ ಲೆಕ್ಕಾಚಾರ ಮಾಡಿ ನಿಮ್ಮ ದುಡ್ಡನ್ನು ಕೊಡುವ ಕೆಲಸ ನಾವು ಮಾಡ್ತೀವಿ ಅಂತ ಈ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ಊರು ಬಿಟ್ಟು ಹೋಗಬೇಡಿ, ಊರಂದರೆ ನಮ್ಮ ಒಂದು ಕುಟುಂಬ ಇದ್ದಂಗೆ, ಅದನ್ನು ಉಳಿಸುವ ಕೆಲಸ ನಾವು ಮಾಡಬೇಕು. ಮೈಕ್ರೋ ಫೈನಾನ್ಸ್ ಅಂತ ಈಗ ಒಂದು 3-4 ವರ್ಷದಿಂದ ಹುಟ್ಟಾಕಿರೋ ಬಂದಿರೋ ವಿಷಯ ಅದು. ಅದಕ್ಕೊಂದು ಕಡಿವಾಣ ಹಾಕಬೇಕು, ಜನರ ಜೀವ ಉಳಿಸುವ ಕೆಲಸವನ್ನು ಮಾಡಬೇಕಂತೀವಿ. ಆ ಪ್ರಕಾರವಾಗಿ ನಾವು ಅವರ ಮನೆಗೆ ಹೋಗ್ತಾ ಇದ್ವಿ. ನೋಡೋಣ, ಮನೆಗೆ ಹೋಗಿ ಅವರ ಮನೆ ಕೀ ಮನೆ ಬಾಗಿಲು ಓಪನ್ ಮಾಡಿ ಅವ್ರ ಮನೆಯೊಳಗೆ ಕೂರಿಸಿ ನಾವು ಈ ಕಡೆ ಬರೋ ಕೆಲಸವನ್ನು ನಾವು ಮಾಡ್ತೀವಿ. ನಮಗೆ ಹೋಗೋಣ ಮುಂದಕ್ಕೆ.
ಎಲ್ಲಿದ್ರು ಅವರು?
ರೀನಾ ಮೇಡಮ್ ಅವರು
ಎಲ್ಲಿದ್ರು ಅವರು? ಎಲ್ಲಿದ್ರು ಅವರು ಇಷ್ಟು ದಿವಸ? ಹ್ಞೂ.
ಮೈಸೂರಲ್ಲಿದ್ದರು. ಮತ್ತು ಅವರ ಮಗ ಇದ್ದಾರೆ. ಮಗನ ಮಗು, ಸಣ್ಣ ಮಗು, 2 ವರ್ಷದ ಮಗು, ಎರಡಲ್ಲ 2ನೇ ಕ್ಲಾಸಿನ ಮಗು. ಆದರೂ ಎಜುಕೇಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಯಾವುದೊಂದು ಸ್ಕೂಲಲ್ಲಿ ಸೇರಿಸಿದ್ರಂತೆ, ಅಲ್ಲಿ ದುಡ್ಡು ಕಟ್ಟಲಿಕ್ಕಿಲ್ಲ, TC ಕೊಡ್ತಾ ಇಲ್ಲ, ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕಿದ್ದಾರೆ. ಇದರ ಮಧ್ಯೆಯಲ್ಲಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಅವರೊಂದಿಗೆ ಕೈ ಜೋಡಿಸಿದ್ದಾರೆ. ಈ ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಯೊಂದು ಕಡೆನೂ ಇದ್ದೀವಿ ನಾವು.
ಸರ್, ನಿಮ್ಮ ಹೆಸರು ಸರ್?
ಸರ್ ಅರ್ಜುನ್.
ಹಾಂ, ನಿಮಗೆ ಗೊತ್ತಾಯ್ತು ಸರ್ ಅವ್ರದ್ದೆಲ್ಲ ಪರಿಚಯ?
ಸರ್, ನಮಗೆ ರೀನಾ ಮೇಡಮ್ ಅವರು ಮೈಸೂರಿಂದ ನಮಗೆ ಕಾಲ್ ಮಾಡಿದ್ರು.
ಹ್ಞೂ ಹ್ಞೂ
ಇದೇ ಥರ ಸರ್, ನಿಮ್ಮ ಚಾಮರಾಜನಗರದವರು, ನಿಮ್ಮ ಊರಿನವರು, ರಾಮಸಮುದ್ರದವರು, ಹಿಂಗೆ ದೇವಮ್ಮ ಅಂದ್ಬಿಟ್ಟು ಅವರು ಇಲ್ಲಿ ಸಂಘ ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಸಂಘ ಅವ್ರು ತೆಗೆದುಕೊಂಡು ಕಟ್ಲಿಕ್ಕಾಗ್ದೇನೆ ಅವರು ಇಲ್ಲೇ ಬಂದು ಇದು ಮಾಡ್ತಿದ್ದಾರೆ ಸರ್.
ಹ್ಞೂ ಹೋಗು. ಹ್ಞೂ ಹ್ಞೂ
ಮನೆ ಎಲ್ಲ ಬಿಟ್ಟು ಬಂದು ಇಲ್ಲಿ ವಾಸ ಮಾಡ್ತಿದ್ದಾರೆ.
ಹ್ಞೂ
ದಯಮಾಡಿ ಇವ್ರನ್ನ ನಾವು ನಿಮಗೆ ಕಾಲ್ ಮಾಡ್ತೀವಿ, ನೀವು ಇವರ ಕರ್ಕೊಂಡೋಗಿ ನೀವು ಮನೆಗೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ನಮ್ಗೆ ಹೇಳಿದಾಗ ನಾವು ನಮ್ಮ ಸ್ಥಳೀಯರೆಲ್ಲ ಸೇರಿ ನಾವು ಈ ಒಂದು ನಿರ್ಧಾರ ಮಾಡಿ ಈ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಮತ್ತು SP madam ಅವ್ರಿಗೆ ಒಂದು ಮನವಿ ಕೊಟ್ಟು ಈ ದಿನ ಮೇಡಮ್ ಅವ್ರನ್ನ ಅವ್ರ ಮನೆಗೆ ನಾವು ಕರ್ಕೊಂಡೋಗಿ ಬಿಡ್ತಾ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ ಸರ್.
ಹ್ಞೂ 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 ದೇವಮ್ಮ ಅಲ್ಲ?
ಹ್ಞೂ, ಏನು ಸರ್?
ಅಮ್ಮ, ನೀವು ಇಷ್ಟು ದಿವಸ ಎಲ್ಲಿ ಹೋಗಿದ್ರಿ?
ಮೈಸೂರಲ್ಲಿದ್ದೇನೆ.
ಹೌದಾ? ಯಾಕೆ ನೀವು ಮನೆ ಬಿಟ್ಟು ಹೋಗಿದ್ದು?
ನಮಗೆ ಸ್ವಲ್ಪ ಸಂಘದಲ್ಲಿ ಸಾಲ ತಗೊಂಡಿದ್ದು, ಮನೇಲಿ ಏನೋ ತೊಂದರೆಗಳಾಯಿತು, ನಮ್ಮ ಯಜಮಾನ್ರು ತೀರೋಗ್ಬಿಟ್ರು.
ಹಾಂ ಹಾಂ ಹ್ಞೂ ಹ್ಞೂ
ಅದರಿಂದ ಕಟ್ಟೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಯಿತು, ಕಟ್ಲಿಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎಲ್ಲ ಬಂದು ಸಂಘದಲ್ಲಿ ಕಟ್ಟಿ ಮಾಡಿ ಅಂತ ನಮಗೆ ತುಂಬ ಟಾರ್ಚರ್ ಕೊಡ್ತಿದ್ರು.
ಅದಕ್ಕೆ ನೀವು ಮನೆ ಬಿಟ್ಟು ಹೋಗಿದ್ದಾ?
ಅದಕ್ಕೆ ನಾನು ಮನೆ ಬಿಟ್ಟು ಹೋದೆ.
ಬನ್ನಿ ಬನ್ನಿ. ಯಾವ ಮನೆ?
ಮನೆ ಮೊಮ್ಮ.
ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ಎಲ್ಲ ನೋಡಿ.
ಇದು ನಮ್ಮ ತಂದೆ ಮನೆ, ನಮ್ಮ ತಂದೆ ಮನೆಯೇ ಇದು.
ಹಾಂ, ಯಾವುದು ಅತ್ತೆ ಮನೆಯಾ?
ಇದು ತಂದೆ ಮನೆ.
ಹಾಂ,
ತಂದೆ ಮನೆ ಇದು.
ಹಾಂ,
ಎಷ್ಟು ಸಮಯ ಆಯ್ತು ಇಲ್ಲಿಂದ ನೀವು ಬಿಟ್ಟು ಹೋಗಿ?
ನಾವು 3 ತಿಂಗಳಾಯ್ತು ಸರ್.
3 ತಿಂಗಳಾಯ್ತಾ?
ಹ್ಞೂ ಹ್ಞೂ.
ಮನೆ ಬಿಟ್ಟು ಹೋಗಿ 3 ತಿಂಗಳಾಗಿರ್ತಕ್ಕಂಥ ದೇವಮ್ಮ ಅವರು ಇವತ್ತು ತಮ್ಮ ಸ್ವಂತ ಊರಿಗೆ ಮನೆಗೆ ಇವತ್ತು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ಕೆಲಸವನ್ನು ನಮ್ಮ ಗಿರಿಜಾ ಮೇಡಮ್ ಅವರು ಮಾಡಿದ್ದಾರೆ,
ಯಾವ್ದಮ್ಮ ಮನೆ?
ಹಾಂ, ಇದೆ.
ಹ್ಞೂ
ಮತ್ತು ನಮ್ಮ ಸುಜಯ್ ಸರ್ ಮತ್ತು ಸಂತೋಷ್ ಸರ್ ಎಲ್ಲರೂ ಮಾಡಿದಿರ್ತಕ್ಕಂಥ ಈ ಒಂದು ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ ಇದು.
ಹ್ಞೂ ಹ್ಞೂ
ಇವಾಗ ನಮ್ಮ ದೇವಮ್ಮರ ಮುಖದಲ್ಲಿ ಸ್ವಲ್ಪ ಮಂದಹಾಸ ಬರ್ತಾ ಇದೆ. ಅದೇ ರೀತಿ ಹೋಗಿರ್ತಕ್ಕಂಥ ಸುಮಾರು ಜನ ಇದೇ ರೀತಿ ಹೊರಗಡೆ ಇರ್ತಕ್ಕಂಥ ಧರ್ಮಸ್ಥಳ ಸಂಘ ಇರ್ಬೋದು ಅಥವಾ ಬೇರೆ ಸಂಘಗಳಿಂದ ತಗೊಂಡಿರ್ತ ಸಾಲ ಮಾಡಿರ್ತಕ್ಕಂಥ ಈ ಪ್ರತಿಯೊಬ್ಬರೂ ಕೂಡ ಊರು ಬಿಟ್ಟು ಹೋಗಿರೋರು ದಯಮಾಡಿ ಬನ್ನಿ, ನಿಮ್ಮ ಪರ ನಾವು ನಿಂತ್ಕೊಳ್ಳೋಕೆ ನಾವು ಸಿದ್ಧ ಇದ್ದೀವಿ.
ಹ್ಞೂ ಹ್ಞೂ
ನಮಗೆ ಕಾಲ್ ಮಾಡಿ, ಯಾವಾಗಾದ್ರು ನೀವು ನಿಮಗೆ ಕಾಲ್ ಮಾಡಿ.
ನಮ್ಮ ದೂರವಾಣಿ ಸಂಖ್ಯೆ ಹೇಳಿ ಅವ್ರಿಗೆ.
ನಮ್ಮ ದೂರವಾಣಿ ಸಂಖ್ಯೆ 9902548622
ಮತ್ತು ಈಗ ಟಿವಿಯಲ್ಲೆಲ್ಲ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತ್ರ ಬರ್ತಾ ಇದೆ, ಧರ್ಮಸ್ಥಳ ಸಂಘ ಕೂಡ ಇಲ್ಲಿ ತುಂಬ ಹಾವಳಿ ಕೊಡ್ತಾ ಇದೆಯಾ ಸರ್?
ಸರ್. ಅದು ಮೈಕ್ರೋ ಫೈನಾನ್ಸ್ ಅಂತ ಮಾತ್ರ ಹೇಳ್ತಿದ್ದಾರೆ ಅಷ್ಟೇ, ಮೈಕ್ರೋ ಫೈನಾನ್ಸ್ ಅಂತ ಹೇಳ್ತಿದ್ದಾರೆ.
ಹ್ಞೂ
ಮೇಡಮ್ ಓಪನ್ ಮಾಡಿ ಅವನು ಆಯ್ತು.
ಧರ್ಮಸ್ಥಳ ಸಂಘ ಪರ್ಟಿಕ್ಯುಲರ್ ಆಗಿ ಧರ್ಮಸ್ಥಳ ಸಂಘ ಅಂತ ನಾವು ಅವ್ರು ಹೇಳಬೇಕು.
ಹ್ಞೂ ಹ್ಞೂ
ಮಾಧ್ಯಮಗಳಲ್ಲಿ ಧರ್ಮಸ್ಥಳ ಸಂಘ ಅಥವಾ ಫಸ್ಟು ಹುಟ್ಟಾಕೊಂಡಿದ್ದಿದ್ದೇ ಧರ್ಮಸ್ಥಳ ಸಂಘ, ಆಮೇಲೆ ಎಲ್ಲ ಸಂಘಗಳು ಬಂದಿದ್ದು.
ಹ್ಞೂ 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 ಬಂದಿದ್ದು, ಹೌದು.
ಸ್ಟಾರ್ಟಿಂಗ್ ಬಂದಿದ್ದೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ ಬಂದಿದ್ದು, ಸ್ವಸಹಾಯ ಅಂತ ಬಂದಿದ್ದು.
ಹ್ಞೂ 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 ಹ್ಞೂ
ಅದು ಮೈಕ್ರೋ ಫೈನಾನ್ಸ್ ಅಲ್ಲ, ಮೈಕ್ರೋ ಫೈನಾನ್ಸೇ ಬೇರೆ.
ಹ್ಞೂ ಹ್ಞೂ
ಗ್ರಾಮಗಳ ಅಭಿವೃದ್ಧಿ ಮಾಡಿರ್ತಕ್ಕಂಥ ಧರ್ಮಸ್ಥಳ ಸಂಘನೇ ಬೇರೆ.
ಹ್ಞೂ ಹ್ಞೂ
ಕೊಡಿ ಇವ್ರಿಗೆ ಕೊಡಿ.
ಅದನ್ನ ಮೀಡಿಯಾದವರು ತಪ್ಪಾಗಿ ಹೇಳ್ತಿರ್ತಕ್ಕಂಥದ್ದು ಮೈಕ್ರೋ ಫೈನಾನ್ಸ್ ಅಂತ.
ಅಮ್ಮ ತಂಗಿರಿ ಕೊಡಿ.
ಸರ್.
ಅದೇನಾ?
ಹಾಂ, ಸರಿ.
ಇಲ್ಲಿ ಪಕ್ಕದಲ್ಲಿ ಇರುವಂಥ ಇವರು ತಮ್ಮಲ್ಲ ಸರ್ ನೀವು?
ಹೌದು.
ಎಷ್ಟು ಸಮಯ ಆಯ್ತು ಇಲ್ಲಿ ಇವರು ಬಿಟ್ಟೋಗಿ, ಮನೆ ಬಿಟ್ಟೋಗಿ?
ಇವರು 3 ತಿಂಗಳಾಯಿತು.
3 ತಿಂಗಳಾಯ್ತಾ? ಹಾಂ, ನೀವೇನು ಕೇಳಿಲ್ವಾ ಯಾಕೆ ಬಿಟ್ಟೋಗಿದ್ದಾನೆ?
ಏನೋ ಅವರು ಇದಕ್ಕೆ ಕಿರಿಕಿರಿ ಏನೋ.
ಕಿರಿಕಿರಿ ಮಾಡ್ತಾ ಇದ್ರ ಸಂಘದವರು? ಹಾಂ ಹಾಂ. ಇವತ್ತು ಬಂದಿದ್ದು ನಿಮ್ಗೆ ಖುಷಿ ಆಯ್ತಾ ಸರ್?
ಹಾಂ, ಪರವಾಗಿಲ್ಲ. ಏನೋ ಒಂದು ಊರಲ್ಲಿ ಮನೇಲಿದ್ದು ಇದ್ಕೊಂಡು ನಮಗೊಂದು ಸಂತೋಷ.
ಹೌದೌದು ಹೌದು.
ಅವರು ಮನೇಲಿದ್ದರೆ ಅವ್ರು ಸ್ವಲ್ಪ ಪೇಷಂಟು ನೋಡಿ, ಅದರಿಂದ ಸ್ವಲ್ಪ
ಹ್ಞೂ ಹ್ಞೂ. ಹೌದೌದು ಹೌದು.
ನೋಡಿ, ಇವಾಗ ನಮ್ಮ ಈ ಒಂದು ಚಾಮರಾಜನಗರ ಇನ್ಚಾರ್ಜ್ ರೀನಾ ಮೇಡಮ್ ಅವರ ಮುಖಾಂತರವಾಗಿ ಏನು ಆ ಬಂದಾಗಿರುವಂಥ ಕೀಯನ್ನು ಓಪನ್ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಅವ್ರ ಆರೋಗ್ಯ ಸಮಸ್ಯೆ ಇದೆ.
ಅವರ ಮುಖಾಂತರವೇ ಈ ತಾಯಿಯನ್ನು ಮನೆಗೆ ಸೇರಿದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಓಪನ್ ಮಾಡಿ, ಓಪನ್ ಮಾಡಿ.
ಓಪನ್ ನೋಡಿ ಅಮ್ಮ.
ಬನ್ನಿ ಅಮ್ಮ,
ನೋಡಿ, ಅವರ ತಮ್ಮ ನಮ್ಮ ಮುಖದ ಒಂದು ನಗೆ ನೋಡಿ ಯಾವ ಥರ ಇದೆ ಅಂತ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಯಾರಿದ್ದಾರೆ ಸರ್ ನಿಮ್ಮವರೆಲ್ಲ?
ಹಾಂ,
ಕರೆಸಿ ಮಾತಾಡೋಣ.
ಅವರೆಲ್ಲ ಕರೆಯಬೇಕು.
ಕರೆಂಟ್ ಇದೆಯಾ?
ಹಾಂ, ಇದೆ.
ಹಾಂ ಸರಿ, ಬನ್ನಿ ಸರ್, ಬನ್ನಿ.
ತಗೊಳ್ಳಿ ಬೀಗದ್ಕಿ. ಇವಾಗ ನಿಮ್ಮ ಕೈಗೆ
ಆಯಿತು.
ಬಡ್ಡಿ ದಂಧೆಯಿಂದ ನೊಂದು ತೀರಿ ಹೋಗಿರೋದು ನೋಡಿ.
ಎಷ್ಟು ಸಮಯ ಆಯಿತು ನಿಮ್ಮ ಗಂಡ ಅಲ್ಲ ತೀರ್ಕೊಂಡಿದ್ದ?
ಮೇಲೆ ನೋಡ್ಬೇಕು ಪಾಪ, ಸಣ್ಣ ಮನೆ,
ಮತ್ತೆ ಅಡಿಗೆ ಎಲ್ಲ ಯಾವಮ್ಮ ಪ್ರಾರಂಭ ಆಗೋದು? ಅಡಿಗೆ?
ಮನೆದು ಮೇಲೆ ನೋಡಿ, ಸಣ್ಣ ಮನೆ.
ಇಲ್ಲೇ ಅಡುಗೆ ಮನೆ ಸರ್ ಇಲ್ಲಿ.
ಹಾಂ, ಸಣ್ಣ ಮನೆ, ಚಿಕ್ಕ ಮನೆ.
ಚಿಕ್ಕ ಮನೆ ಚೊಕ್ಕ ಮನೆ,
ಎಸ್, ಹೌದು.
ಚಿಕ್ಕ ಮನೆ ಚೊಕ್ಕ,
ತುಂಬಾ ನೊಂದಿದಂತ ಜೀವನ,
ನಮ್ಗಿರೋಂಥ ಇದು ಇಷ್ಟೇ.
ಚಿಕ್ಕ ಮನೆ ಆದ್ರೂ ತುಂಬಾ ಚೊಕ್ಕವಾಗಿ ಇಟ್ಕೊಂಡಿದ್ದೀರಿ ಅಮ್ಮ.
ತುಂಬಾ ನೊಂದಿದಂತ ಜೀವನ.
ಇನ್ನು
ಇನ್ನು ಸದಾ ನಿಮ್ ಜೊತೆ
ಇವಾಗ ನಿಮಗೆ
ಧೈರ್ಯವಾಗಿರಿ ಸರ್,
ನಾವು ಇರ್ತೀವಿ.
ಸಂತೋಷ ಅಲ್ವಮ್ಮ?
ಯಾರು ಬರಲ್ಲ ಇನ್ನು.
ಹಾಂ,
ನಿಮ್ಮಂಥವ್ರ ಆಶೀರ್ವಾದ ನಮ್ಗೆ ಏನಾದ್ರು ಒಂದು
ಹಾ ಅಲ್ವಾ?
ಏನೋ ದೇವ್ರ ದಯೆ,
ಒಳ್ಳೇದಾಗಬೇಕು.
ಎಲ್ಲ ಮಂಜುನಾಥ ಸ್ವಾಮಿ ಆಶೀರ್ವಾದ, ತಲೆ ಕೆಡಿಸ್ಬೇಡಿ.
ನಿಮ್ಮ ಸಹಕಾರ.
ಖಂಡಿತಮ್ಮ, ಯಾರು ನಿಮಗೆ ಬಂದು ಯಾರು ಕಿರುಕುಳ ಕೊಡಲ್ಲ.
ಅವರೆಲ್ಲ ನಮ್ಮನ್ನ ಕಳಿಸಿರೋದು, ನಾವಾಗೆ ಬಂದಿರೋದಲ್ಲ
ನಿಮ್ಮನ್ನ ಬಂದು ಇಲ್ಲಿ ಸಂಘ ಕಟ್ಟೆ ಕಟ್ಟೆ ಅಂದ್ಬಿಟ್ಟು ಯಾರು ನಿಮ್ಗೆ ಇನ್ನೂ ಕಿರುಕುಳ ಯಾರು ಕೊಡಲ್ಲ. ನಿಮ್ಮನ್ನ ಅವಾಚ್ಯ ಶಬ್ದಗಳಿಂದ ಯಾರು ಬೈಯಲ್ಲ. ಇನ್ನು ನೀವು ನೆಮ್ಮದಿಯಾಗಿ ಜೀವನವನ್ನು ನೀವು ಸಾಗಿಸ್ಕೊಂಡು ಹೋಗ್ಬೋದು. ಇನ್ನು
ಅವರು ಗಂಡ ತೀರೋಗ್ಬಿಟ್ಟು ನೋಡಿ, ಮನೇಲಿ ದೀಪ ಹಚ್ಚಲಿಕ್ಕೇನು ಆಗದೆ ಬೀಗ ಹಾಕೊಂಡು ಹೋಗಿದಾರೆ ಅಂತ ತಿಳಿದು ನನಗೇನು ತುಂಬಾ ಬೇಜಾರಾಗಿತ್ತು.
ಸರ್. ತಾವು ದೊಡ್ಡಮ್ಮ. ಹಾಂ ನೋಡಿ, ಇವಾಗ ಖುಷಿ ಆಯ್ತಾ ಬಂದದಕ್ಕೆ?
ಅಕ್ಕ, ನೀನು ಇಲ್ಲದೆ
ನೋಡಿ, ಅವ್ರ
ಅವ್ರದ್ದು
ತುಂಬ ಸಂತೋಷ
ದೊಡ್ಡಮ್ಮ, ಇವ್ರು ದೊಡ್ಡಮ್ಮ ಅವರು, ಅವ್ರ ತಂಗಿ ಮಗ ಇವರು.
ತಂಗಿ ಮಗ.
ಎಷ್ಟು ಸಮಯ ಆಯ್ತು ಅವರು ಇಲ್ಲಿ ಮನೆ ಬಿಟ್ಟು ಹೋಗಿ?
ಸರ್. 3 ತಿಂಗಳಾಯಿತು.
3 ತಿಂಗಳಾಯ್ತಾ? ಹಾಂ ಹಾಂ. ಕಿರಿಕಿರಿ ಮಾಡ್ತಾ ಇದ್ರೆ ಇಲ್ಲಿ?
ಸಂಘ ಇದಾಗಿ ಸ್ವಲ್ಪ ಹೊಂಟೋಗಿದ್ರು ಅಷ್ಟೆ.
ಹಾಂ ಹಾಂ.
ಏನು ಬೈತಾ ಇದ್ದಾರೆ ಸಂಘದವರು?
ಹ್ಞೂ ಸರ್.
ಯಾವ ಥರ ಬೈತಾ ಇದ್ರು?
ಮಾಮೂಲಿ ಇನ್ನು ಕಟ್ಟಲಿಲ್ಲ ಗಿಟ್ಟಿಲ್ಲ ಅಂತ ಟಾರ್ಚರ್ ಒಂದು ಸ್ವಲ್ಪ.
ಯಾವ ಸಂಘದವರು?
ಯಾವ ಸಂಘದವರು?
ಯಾವ ಸಂಘ ಗೊತ್ತಿಲ್ಲ ಹೊರ್ತಲ್ಲಿ.
ಹಾಂ
ಅದೆಲ್ಲ
ನಾವು ಸಂಘಕ್ಕೆ ತಂದು ಕೊಡ್ತೀನಿ ಮನೆಗೆ, ಅದು ಬಂದು ಬಂದು ನೋಡ್ತೀನಿ.
ಹಾಂ
ಅದರಿಂದ ಸ್ವಲ್ಪ ಹೊಂಟೋಗಿದ್ದಾರೆ ಅಷ್ಟೆ.
ನಿಮ್ಮ ಮನೆಯಲ್ಲಿ ಕೂಡ ಸಂಘದಲ್ಲಿದ್ದಾರೆ?
ಇದ್ದಾರೆ ಸರ್, ಇದ್ದಾರೆ.
ಯಾವ ಸಂಘದಲ್ಲಿದ್ದಾರೆ?
ಗೊತ್ತಿಲ್ಲ, ಇಬ್ಬರು ಸಂಘದಲ್ಲಿ ಇದ್ದಾರೆ ಅಂತ.
ಹೌದಾ? ಹ್ಞೂ.
ತುಂಬ ಟಾರ್ಚರ್ ಸರ್. ನಿಂತ್ಕೊಂಡ್ರೆ ಹೋಗಲ್ಲ ಸಂಘದವರು,
ಹ್ಞೂ ಹ್ಞೂ.
ರಾತ್ರಿ ಎಲ್ಲ ಬರ್ತಾರ?
ಫುಲ್ ಟಾರ್ಚರ್ ಕೊಡ್ತಾರೆ
ಇಲ್ಲ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ
ಟೈಮ್
ಆಫ್ ಮಾಡೋಕೆ.
ಸೆಕೆ ಮೇಡಮ್ ಅವರು ಸೆಕೆ.
ಆ ಕಡೆ ಆ ಕಡೆ ಆ ಕಡೆ ಎಲ್ಲ ಹಾಕ್ಕೊಂಡು ಫುಲ್ ಹಾಕೊಂಡು. ಇಲ್ಲ ಇಲ್ಲ, ಆಫ್ ಮಾಡಿ, ಫುಲ್ ಆಫ್ ಮಾಡ್ಬಿಡಿ.
ಇಲ್ಲ ಇಲ್ಲ, ಪರವಾಗಿಲ್ಲ.
ಬೇಡ ಬೇಡ, ಆಫ್ ಮಾಡಿ.
ಸರ್, ಅದು ಹೇಳಬೇಕು ಅಂತಂದರೆ ದೊಡ್ಡದಾಯ್ತದೆ ಎಲ್ಲ.
ಹಾಂ, ಯಾವುದು
ಬಿಡು ಬಿಡು.
ನಮಗೆ ಎಲ್ಲರಿಗೂ ಹೇಳಿದ್ರೆ ಒಬ್ಬರು ಮನಸ್ತಾಪ ಬರ್ತದೆ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ.
ನೋಡಿ, ಅವ್ರದ್ದು ಸ್ವಲ್ಪ ಕೇಳಿ. ಹಾಂ, ಹೇಳಿ ಸರ್. ಹಾಂ
ಏನು ಅಲ್ಲಿಂದ ಕರ್ಕೊಂಬಂದು ಏನೇನೋ ಮಾಡ್ತಾಯಿದ್ದಾರೆ.
ಅದ ಇದ್ರೆ ಮಾಡ್ತಾರೆ ಸರ್, ಸ್ವಲ್ಪ ಟಾರ್ಚರ್ ಕೊಟ್ಟಾಗ ಮಾಡೋಕ್ಕಾಗಲ್ಲ, ಇರೋಕ್ಕಾಗಲ್ಲ.
ಅವ್ರ ಮನಸ್ಸುಗಳಲ್ಲಿ ಏನು, ಎಲ್ಲರ ಮನಸ್ಸು ಒಂದೇ ಥರ ಇತ್ತು.
ಹಾಂ
ನಮ್ಗೆ ಹಿಂಗೆ ತೊಂದರೆ ಇದೆ,
ಕೂತ್ಕೊಳ್ಳಿ ನೀವು ಫಸ್ಟ್.
ನೀವು
ಇಲ್ಲ
ನಮ್ಗೆ ಹಿಂಗೆ
ಕೂತ್ಕೊಳ್ಳಿ,
ಇಲ್ಲ ಇಲ್ಲ ಇಲ್ಲ, ನೀವು
ಬರೋ ನಮ್ಗೆ ಮಾಡಿಕೊಡಿ ಅಂತ ಎಲ್ಲರೂ ಕೇಳಿದ್ರೆ ಒಳ್ಳೇದಾಯ್ತದೆ.
ನೀವು ಕೂತ್ಕೋಬೇಕು ಮೇಡಮ್.
ಹಾಂ
ಒಬ್ರು ಬೇಕು ಒಬ್ರು ಬೇಡ ಅಂತ ಇದು ಮಾಡ್ತಾರೆ. ಅಯ್ಯೋ ಅದೇನು ಹಂಗಾಯ್ತದೆ ಹಿಂಗಾಯ್ತದೆ.
ಹ್ಞೂ
ಅವ್ರು ಮ್ಯಾನೇಜರ್ಗಳು ಅವರು ಬಂದು ಕಂಡೀಷನ್ ಮಾಡ್ತಾ ಇರ್ತಾರೆ, ಕಟ್ಟಲೇಬೇಕು ಹಂಗೆ ಹಿಂಗೆ ಅಂತ.
ಹ್ಞೂ
ಅದಕ್ಕೆ ಸ್ವಲ್ಪ ಎಲ್ಲರೂ ಸ್ವಲ್ಪ ಭಯ ಪಡ್ತಾರೆ.
ಹ್ಞೂ
ಏನು ಯಾಕೆ ಒಬ್ಬರ ಮನಸ್ಸಲ್ಲಿ ಅಯ್ಯೋ ನಾವು ಯಾಕೆ ಮೋಸ ಮಾಡೋದು, ಕೊಟ್ಟೆ ಬಿಡೋದು ಅಂತಾರೆ.
ಓ, ಧರ್ಮಸ್ಥಳದ ದುಡ್ಡು ಕೊಟ್ಬೇಡ. ಒಂದು ವಿಷಯ ಹೇಳ್ತೀನಿ ನೋಡಿ, ಇನ್ನೂ ನಿಮಗೆ ಗೊತ್ತಿರಲ್ಲ, ಧರ್ಮಸ್ಥಳ ದುಡ್ಡು ಅಂತಲ್ಲ, ನಮ್ಮ ದುಡ್ಡು ನಾವು ಹರಕೆ ಹಾಕ್ತೀವಲ್ಲ ಆ ದುಡ್ಡದು,
ಧರ್ಮಸ್ಥಳದ್ದು ನಾವು ದೇವ್ರಿಗೆ ಮೋಸ ಮಾಡಬಾರ್ದು ಸರ್. ಅದು ನಾವು ಟಿವಿನಲ್ಲಿ ನೋಡಿದ್ವಿ, ವೀರೇಂದ್ರ ಹೆಗ್ಗಡೆ ಅವರು ಅದು ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಅದು ಟಿವಿನಲ್ಲಿ ನೋಡ್ದೋ ನಾವು, ಯಾರೊಬ್ಬ ವಿಚಾರಿಸಿದಾಗ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ.
ಹೌದಲ್ಲ? ಹಾಂ, ಆ ಉಂಡಿ ಹಾಕ್ತೇವಲ್ಲ ಸ್ವಾಮಿ, ನೀವೆಲ್ಲ ಹೋಗಿ ಇಲ್ಲಿಂದ ದೊಡ್ಡ ದೊಡ್ಡ ಕಟ್ಟಿಡ್ಕೊಂಡು ವರ್ಷ ವರ್ಷ ಇಟ್ಬಿಟ್ಟು ಅದೇ ದುಡ್ಡು ನಿಮಗೆ ಕೊಡ್ತಾ ಇರೋದು.
ಹಾಂ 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 ಹಾಂ.
ಕೂತ್ಕೊಳ್ಳಿ ಸರ್.
ಅದು ಅರ್ಥ ಮಾಡ್ಕೊಳ್ಳಿ.
ಅವರು ಅದನ್ನು ಹೇಳಲಿಲ್ಲ.
ಹಾ
ಲೈವ್ ಲೈವ್ ಅಂತ
ಏನೋ ಸುಳ್ಳು ಹೇಳಿ ಏನೋ ಇದು ಮಾಡಿ ಏನೋ ಇದು ಮಾಡ್ತಿದ್ದಾರೆ ಅಂತ.
ಹಾ, ಇನ್ನಾದ್ರೂ ಆ ಕೆಲಸಕ್ಕೆ ಹೋಗಬೇಡಿ, ಇನ್ನು ಕಟ್ಟೋದೇ ಬೇಡಿ.
ಅದಕ್ಕೋಸ್ಕರ ಹಾಂ ಹಾಂ ಸರಿ ಸರಿ ಆಯಿತು.
ಕಾನೂನು ಪ್ರಕಾರ ಬನ್ನಿ, ನಾವು ಕಟ್ತೀವಿ ಅಂತ ಹೇಳಿ. ನಾವು ಕಟ್ಟಲ್ಲ ಅಂತ ಹೇಳಲ್ಲ, ಕಾನೂನು ಪ್ರಕಾರ RBI ನಿಯಮ ಪ್ರಕಾರವಾಗಿ ಬನ್ನಿ, ನಾವು ಕಟ್ತೇವೆ.
ಹ್ಞೂ ಹಾಂ ಸರಿ ಸರಿ ಆಯಿತು.
ಅಲ್ಲವರು ಕಟ್ಟೋದೇ ಇಲ್ಲ. ಅದೇನು ಮಾಡಿ ಅಂತ ಹೇಳಿ ಅವರಿಗೆ.
ಹಾಂ ಸರಿ ಸರ್.
ಹಾಂ, ಒಬ್ಬರಿಬ್ಬರ ಜೀವ ಎಲ್ಲ ತಿಂದಿರೋದು. ಕರ್ನಾಟಕ ರಾಜ್ಯದ ಸಾವಿರಾರು ಜನ ಜೀವ ತಿಂದಾರೆ ಅವರು.
ಹೌದು ಹೌದು. ಹ್ಞೂ. ಈಗ ನಮ್ಮ ಕಷ್ಟ ಇತ್ತು ನಿಮ್ಮ ಹತ್ರ
ಅಲ್ಲಿಂದಲೂ ಧರ್ಮಸ್ಥಳ
ಸರಿ ಸರ್.
ಹೇಳ್ಕೊಳೋಣ ಸರ್. ಈಗ ಬೇರೆಯವರು ಅದೇ ಥರ ಈಗ
ಜೈನರದಲ್ಲ, ಹಿಂದೂ ದೇವಸ್ಥಾನ.
ಹ್ಞೂ.
ಹಾ
ಇವ್ರ ಜೊತೆಲಿ ಸೇರಿರೋರು ನಿಂತ್ಕೊಂಡು ನಮ್ಗೆ ಹಿಂಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಸಂತೋಷ, ನಿಮಗೂ ಒಂದು ಇದು.
ಹ್ಮ್. ಏಕೆ ಊರವರೆಲ್ಲ ಈ ತರ ಹೋಗೋ ಊರವರೆಲ್ಲ ನಿಂತು ಮಾತಾಡಿಸಿ ಕೂರಿಸಿಲ್ಲ ಏಕೆ?
ಇಲ್ಲಿ ಒಪ್ಪಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು.
ಹಾ
ಜನಗಳು ಆ ಥರ ಎಲ್ಲದಕ್ಕೂ ಒಳ್ಳೇದಕ್ಕೆ ಸ್ಪಂದಿಸೋದಿಲ್ಲ. ಅವರು ವಿಚಾರಗಳು ಏನೇನೋ ಇದಿರ್ತದೆ, ಅದಕ್ಕೋಸ್ಕರ ನಾವು ಕೇಳೋಕ್ಕೆ ಹೋಗಲ್ಲ.
ಕಂಪ್ಲೇಂಟ್ ಎಲ್ಲ ಕೊಟ್ಟಾಯ್ತಾ ಈಗ?
ಹಾ, ಇವತ್ತೆಲ್ಲ ದೂರೆಲ್ಲ ಕೊಟ್ಟಾಯ್ತು.
ಏನೋ ನಮ್ಮ ಕಷ್ಟ ಇತ್ತು, ನೀವು ಬಂದ್ರಿ, ನಮಗೊಂದು ಸಮಸ್ಯೆ ಬಗೆಹರಿಸ್ರಿ,
ಯಾರಿಗೆಲ್ಲ ಕಂಪ್ಲೇಂಟ್?
DC, SP ಎಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ ಏನೆಲ್ಲ ಆಗಿದೆ ಅಂತ.
ನಮಗೊಂದು ಸಂತೋಷ ಒಟ್ಟಿನಲ್ಲಿ. ಇನ್ನೊಬ್ರಿಗೆ ನಾವು ಹೇಳೋ ಅವಶ್ಯಕತೆ ನಮಗೆ ಇಲ್ಲ. ಅದಕ್ಕೋಸ್ಕರ ಈಗ ಅವರು ಬಂದು ನಿಮ್ಮ ಹತ್ರ ಬಂದು ಕೇಳ್ಕೊಳಾಗ ಅವ್ರಿಗೂ ಒಂದು ಒಳ್ಳೇದಾಯ್ತದೆ, ಅವರು ನೆಮ್ಮದಿಯಾಗಿರ್ಬೋದು.
ಅಷ್ಟೊತ್ತಿಗೆ SP ಅವರು ಠಾಣೆಗೂ ಕರೀತಾ ಇದ್ದಾರೆ.
ಅವರು ಬೆಳೆದದ್ದು ನಾವು ಫೋರ್ಸ್ ಮಾಡಿ ಅವ್ರು ಕೇಳೋಕ್ಕೆ ಆಗೋದಿಲ್ಲ ನಮಗೆ.
ಇಲ್ಲೇ ಇದ್ದಾರೆ ಸದಸ್ಯರುಗಳೆಲ್ಲ, ಇಲ್ಲೇ ಅವರೇ. ಅಕ್ಕಪಕ್ಕ ನೀವು ಬಂದು ಸೇರ್ಕೊಳ್ಳಿ, ನಾವು ಮಾಡಿ ಅಂತ ನಾವು ಹೇಳೋಕ್ಕಾಗಲ್ಲ ಅವ್ರಿಗೂ.
ಅದೇ ನಾವು ಕೇಳೋದು, ನೀವು ಸಾಲ ಕಟ್ಟಬೇಡಿ ಅಂತ ನಾವು ಹೇಳೋದಿಲ್ಲ. ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ.
ಹಾಂ ಹಾಂ ಸರಿ.
RBI ನಿಯಮ ಪ್ರಕಾರ ನಿಮಗೆ ವಾರ ವಾರ ಬಡ್ಡಿ ಕಟ್ಟಲಿಕ್ಕಿಲ್ಲ, ತಿಂಗಳಿಗೊಮ್ಮೆ.
ಹ್ಞೂ ಹಾಂ
ಮತ್ತು ನೀವು 5%ಗಿಂತ ಜಾಸ್ತಿ ಬಡ್ಡಿ ಕಟ್ಟಲಿಕ್ಕಿಲ್ಲ.
ಹಾಂ ಹೌದು.
ಹೆಚ್ಚುವರಿ ಬಡ್ಡಿ ಕಟ್ತಾ ಇದ್ದರೆ ಅದು ನಿಮಗೆ ವಾಪಸ್ ಸಿಗಬೇಕು.
ಹಾಂ
ಮತ್ತು ನೀವು ಇಷ್ಟು ವರ್ಷದಿಂದ ಏನು ಕಟ್ಟಿದ್ದೀರಾ ಅದೆಲ್ಲ ನಿಮಗೆ ವಾಪಸ್ ಸಿಗಬೇಕು ಅಂತ ಅದನ್ನೆಲ್ಲ ಕೇಳಿ.
ಹ್ಞೂ
ನಿಮಗೆ ಪಾಸ್ ಪುಸ್ತಕ ಸಿಗಬೇಕು, ನಿಮಗೆ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ಅದೆಲ್ಲ ಕೊಡ್ತಾ ಇಲ್ಲ, ಅದನ್ನೆಲ್ಲ ಕೇಳಿ ಅಂತ ನಾವು ಹೇಳೋದಷ್ಟೇ.
ಹಾಂ ಸರಿ. ಹ್ಞೂ ಹ್ಞೂ
ಮತ್ತು ನೀವು ಸಾಲ ಕಟ್ಟೋದು ಬೇಡ ಅಂತ ನಾವು ಹೇಳೋದಿಲ್ಲ.
ಹ್ಞೂ ಸರಿ ಸರಿ.
ಮತ್ತು ಎಷ್ಟು ವರ್ಷದಿಂದ ನೀವು ಕಟ್ಟಿದ್ದೇ ಜಾಸ್ತಿ ಆಗಿದೆ ಅಲ್ವಾ?
ಹಾಂ ಹೌದು.
ಕಟ್ಟಿದಷ್ಟು ಮುಗಿಯಲ್ಲ ಅಂತ ಹೇಳ್ತಾರೆ, ಹೌದಾ?
ಹ್ಞೂ ಹೌದು.
ಹ್ಞೂ,
ಬಡ್ಡಿ ಆಗಿದೆ ಹಂಗೆ ಹಂಗೆ ಅಂತ.
ಹೌದು.
ಬಡ್ಡಿ ಮೇಲೆ ಬಡ್ಡಿ.
ಹಾಂ ಹಂಗೆ ಇದು ಮಾಡೋದು.
ಧರ್ಮಸ್ಥಳ ಸಂಘ ಪ್ರಾರಂಭ ಸ್ಟಾರ್ಟ್ ಮಾಡಿರೋ ಧರ್ಮಸ್ಥಳ ಸಂಘ.
ಹಾಂ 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 ಓ ಈ ಥರ ಮಾಡಿ ಮಾಡಿ ಎಲ್ಲ ಸ್ವಲ್ಪ ಈ ಹಾಂ ಆ ಥರ ಆಗೋಯ್ತು.
ಆ ನಂತರ ಒಂದು 10 ನಿಮಿಷ ಲೇಟ್ ಆದರೆ ಆಗೆಲ್ಲ ಬೈತಾರೆ ಅಂತೇಳಿ ಪಕ್ಕ ಎಲ್ಲ 10% 20% ತಂದು ಕಟ್ಟೋದು, ಈ ಕಡೆ ತರೋದು, ಲಾಸ್ಟ್ ಇನ್ನೊಂದು ಸಂಘ ಅವ್ರು ಬರ್ತಾರೆ, ನೀವು ಹೋಗಿ ಕೊಡಿ ಅಂತ.
ಹಾಂ
ಧರ್ಮಸ್ಥಳ ಅವರೇ ಕಳಿಸ್ತಾರೆ, ನೀವು ಹೋಗಿ ದುಡ್ಡು ಕೊಡಿ, ಆವಾಗ ನಮ್ಮ ದುಡ್ಡು ಬರ್ತಾ ಅಂತ. ಈ ಒಂದು ಚಕ್ರವ್ಯೂಹದಲ್ಲಿದ್ದೀವಿ ನೀವು.
ಹ್ಞೂ ಹಾಂ ಆ ಥರ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಈಗ.
ಇವಾಗ ಕ್ಲಿಯರ್ ಆಗಿದೆ, ತಲೆನೇ ಕೆಡಿಸ್ಬೇಡಿ ಇನ್ನು.
ಹಾಂ ಸರಿ ಸರಿ, ಏನೋ ಒಂದು ಒಳ್ಳೇದಾದ್ರೆ ಸಾಕು ನಮಗೆ.
ಇನ್ನು ಪ್ರತಿಯೊಬ್ಬರು ಕೈ ಜೋಡಿಸಿ ಉಳಿದವ್ರಿಗೆ ಈ ಊರಿಂದ ಹೋದವರು ಎಲ್ಲರೂ ಬರಬೇಕು, ಎಲ್ಲರಿಗೂ ತಾವು ಮಾಹಿತಿ ಕೊಡಬೇಕು ಇದೆಲ್ಲ.
ಹಾಂ ಹಾಂ ಈಗ ನಾವು ಎಲ್ಲರಿಗೂ ಹೇಳ್ತೀವಿ, ಅವ್ರು ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ನಿಂತ್ಕೊಂಡು ಮಾಡೋಣ ಅಂತಂದರೆ ನಾವು ನಿಮ್ಗೆ ತಿಳಿಸ್ತೀವಿ, ನೀವು ಬಂದು ಎಲ್ಲರಿಗೂ ಒಂದು.
ಹಾಂ ನೋಡಿ ಅವರಿದ್ದಾರೆ ಇನ್ನು.
ಹಾಂ ಸರ್, ನೀವು
ನಾವು ಸರ್ ಇಲ್ಲವ್ರೆ, ನಾವು
ನಗರದ
ನಗರದಲ್ಲಿರೋದಾ?
ನಗರನೇ, ನಾವು ನಗರನೇ, ಇಲ್ಲೇ
ಇರೋದು ನೀವು ಸ್ಥಳ? ಹಾಂ, ಹೌಸಿಂಗ್ ಬೋರ್ಡ ಇಲ್ಲ?
ತಾಲೂಕು ಆಫೀಸ್ ಹತ್ರನೇ ಇದ್ದೀವಿ ನಾವು.
ಹೌದಾ? ಹಾಂ ಸರಿ ಬಿಡಿ, ನಾವು ಹೇಳ್ತೀವಿ ಆಯಿತಾ.
ನೋಡಿ, ನಾವು ಮಂಗಳೂರಿಂದ ಬಂದಿರೋದು.
ಖಂಡಿತ
ಹಾಂ ಸರಿ ಸರಿ.
ನಾವು
ನಿಮ್ಗೆ ಏನೇ ಒಂದು ನಮ್ಗೆ ಕಾಲ್ ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಯಾವಾಗಲೂ ಕೂಡ.
ನಾವು ನಮ್ಮ ನಗರದವರೇ ಆದಮೇಲೆ, ಈಗ ನಮ್ಮೂರವರೇ ಆದಮೇಲೆ. ಹಾಂ ಸರಿ. ಹಾಂ ಸರಿ.
ಏನೇ ಸಮಸ್ಯೆ ಆದರೂ ಕೂಡ ನೀವು ಎಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ.
ಹಾಂ ಸರಿ ಸರಿ.
ನಮ್ಮ ನಂಬರ್ ಆಲ್ರೆಡಿ ಅಮ್ಮನ ಹತ್ರ ಕೊಟ್ಟಿದ್ದೀವಿ, ಅವ್ರ ಹತ್ರ ನಂಬರ್ ಇದೆ.
ಹಾಂ ಸರಿ ಹಾಂ ಫೋನ್ ಮಾಡ್ತೀವಿ.
ನೀವು ಯಾವ ಟೈಮಿಗೆ ಕರೆದ್ರೂ ನಾವು ಬರ್ತೀವಿ.
ಹಾಂ ಸರಿ ಸರ್.
ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿ ಅಷ್ಟೇ ನಾವು ಹೇಳ್ತಾ ಇರೋದು.
ಈಗ ನಮಗೊಂದು ಆಯಿತು, ನಾವು ಇನ್ನೊಬ್ರು ನಾವು ಹೇಳ್ತೀವಿ, ಅವ್ರಿಗೂ
ಹಾಂ, ಖಂಡಿತ
ಹೇಳಲೇಬೇಕು, ಇವಾಗ
ಆಗಲಿ ಅಂತ ನಾವು ಹೇಳ್ತಿರೋದು
ಖಂಡಿತ.
ತಿಳಿಸ್ಬೇಕು ನಾವು ಬಂದೀವಿ ಅಂತ.
ಸರ್.
ನೋಡಿ, ಇವರು ಕುಶಾಲನಗರ ಬಂದಿದ್ದಾರೆ, ಇನ್ನೆಷ್ಟೋ ದೂರ ಹೋಗ್ಬೇಕು ಇವರು.
ಹಾಂ ಮತ್ತು ಅಷ್ಟು ದೂರ.
ಕುಶಾಲನಗರ
ಅದೇ.
ಅದಕ್ಕೋಸ್ಕರ ಅಮ್ಮಾರೆ ಇನ್ನು ಧೈರ್ಯವಾಗಿರಿ.
ಹಾಂ
ನಾಳೆ ಠಾಣೆ ಹೋಗೋಣ, ನಾಳೆ ಇರ್ತೀವಿ.
ಸರ್. ಕಾಪಿ ಮಾಡಿ
ಹಾಂ ಹಾಂ ಹಾಂ
ಕಾಪಿ ಎಲ್ಲ ನಾಳೆ ಕುಡಿಯೋಣ, ಪಾಪ ಇವ್ರಿಗೆ ಹೋಗ್ಬೇಕು, ಕುಶಾಲನಗರ ಹೋಗ್ಬೇಕು, ನಮಗೂ ದೂರ ಐತೆ.
ಆಯ್ತು.
ನಾಳೆ ಬರ್ತೀವಿ,
ನಿಮ್ಮ ಅಂಗಡಿ ಎಲ್ಲಿದೆ ಅಂತ ಹೇಳಿದ್ದು ಪಕ್ಕ ನೋಡ್ಕೊಳ್ಳಿ,
ಇದೆ ಇದೆ.
ನಾಳೆ ಬರ್ತೀವಿ ನಾವು.
ಅಮ್ಮ ಅಮ್ಮ, ಇದೇ ಥರ ಮನೆ ಬಿಟ್ಟು ಹೋಗೋರಿಗೆ ನೀವು ಏನು ಹೇಳ್ತೀರಾ ಬೇರೆಯವರಿಗೆ?
ಅಂಗಡಿದು ಸ್ವಲ್ಪ ತಕೊಳ್ಳಿ ಹೇಳಿ.
ಈಗ ಎಷ್ಟೋ ಜನ ಚಾಮರಾಜನಗರದಲ್ಲಿ ಮನೆ ಬಿಟ್ಟು ಹೋಗಿದ್ದಾರೆ, ಏನು ಹೇಳ್ತೀರಾ ನೀವು ಅವರಿಗೆಲ್ಲ?
ನಾವು ಹೋಗಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರಲ್ಲ ಅವರು.
ಮನೆ ಬಿಟ್ಟು ಹೋಗಬೇಡಿ. ಏನೇ ಸಮಸ್ಯೆ ಬಂದರೂ ಸ್ಟೇಷನ್ ಇದೆ, ಪೊಲೀಸ್ ಇದೆ, ಅಧಿಕಾರಿಗಳಿದ್ದಾರೆ, ಟೀಮ್ನವರಿದ್ದಾರೆ, ಧರ್ಮಸ್ಥಳ ಟೀಮ್ನವರಿದ್ದಾರೆ. ನೀವು ಬಂದು ಅವ್ರ ಹತ್ರ ಮಾಹಿತಿ ತಗೊಂಡು ನಾಲ್ಕು ಜನಕ್ಕೆ ಉಪಯೋಗ ಆಗಂಗೆ ನೀವು ಇರಬೇಕು. ಇಲ್ಲಿ ಮಕ್ಕಳು ಮರಿ ನೋಡ್ಕೊಂಡು ನೀವು ಎಲ್ಲೂ ಹೋಗಬೇಡಿ, ಇರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನೀವೇನು
ಅಂಗಡಿದಿದೆ ಅಂತೆ, ಸ್ವಲ್ಪ ಅಂಗಡಿ ನೋಡ್ಕೊಳ್ಳಿ. ಅವ್ರು ಯಾವ್ದೊಂದು ಅಂಗಡಿ ಇದೆ ಅಂತ ಹೇಳ್ತಿದ್ರು ಪಾಪ, ಅದನ್ನ ಅಯ್ಯೋ ನೋಡ್ಕೊಳ್ಳಿ ಪಾಪ.
ಇದೆ ಮೇಡಮ್, ಇದೆ
ಏನು ಹೇಳಿ,
ಇಲ್ಲಿ ನೋಡಿ ಅಂಗಡಿ ಖಾಲಿ ಆಗಿರೋದು. ಈ ಅಂಗಡಿದು ಸ್ವಲ್ಪ
ಇದೆ ಮೇಡಮ್.
ಇದೇ ಅಂಗಡಿನಾ?
ತಗೊಳ್ಳಿ ತಗೊಳ್ಳಿ.
ಅಂಗಡಿ ವ್ಯಾಪಾರ ಸೀಟ್ ಅಂಗಡಿ ಸರ್, ಅಂಗಡಿ ವ್ಯಾಪಾರ
ಏನು ಅಂಗಡಿ ಇದು? ಹಾಂ ಹಾಂ
ಸಿಂಪಲಾಗಿ ಮಾಡ್ಕೊಂಡಿರಿ ಸರ್ ಮನೆ ಹತ್ರ.
ಸಿಂಪಲ್ ಮಾಡ್ಕೊಂಡಿದ್ರು.
ಹಾಂ, ಏನು ಇಲ್ಲ, ಎಲ್ಲ ಖಾಲಿ ಆಗಿದೆ.
ಅಮ್ಮ ನಮಸ್ತೆ.
ಸಂತೋಷನೇ
ಹೇಗಿದ್ದೀರಾ?
ಹಾಂ ಸರ್ ಬನ್ನಿ
ಹೆಂಗೆ ಹಿಂಗೆ ಕಾಲ
ಈಗ ನಿಮ್ಮ
ಸರ್, ಬನ್ನಿ
ಕಳೀತಾ ಇರೋದು.
ನೋಡಿ,
ಮಗಳು ಇಲ್ಲಿಗೆ ನಾವು ಕರ್ಕೊಂಡು ಬಂದು ಇಲ್ಲಿವರೆಗೆ ಬಿಟ್ಟಿದ್ದೀವಿ.
ಆಯಿತು, ನಿಮ್ಮ ಆಶೀರ್ವಾದ
ಅಲ್ಲಿ ಬೇಕನೇ ಇಲ್ಲಿ.
ಆಯ್ತಾ?
ಏನೋ ನೀವು ನಮ್ಮಂಥ ಬಡವ್ರನ್ನ ತಂದು.
ಹಾ, ಆಯ್ತಾ?
ಹ್ಞೂ ಆಯ್ತು ಆಯಿತು
ಬಡವರು ನಾವು ಬಡವರೇ, ಆಯ್ತಾ? ಆದರೆ ಅವರಿಗೆ ಸ್ವಲ್ಪ ನೀವು ಸಹ ಧೈರ್ಯ ತುಂಬಿ, ಅವರು ತುಂಬ ಬೇಜಾರದಲ್ಲಿದ್ದಾರೆ, ಆಯ್ತಾ?
ಆಯಿತು ಮೇಡಮ್. ಹ್ಞೂ
ಮತ್ತೆ ಸಣ್ಣ ಒಂದು ಮಗನ ಮಗು ಸಹ ಸ್ಕೂಲ್ ಇಲ್ಲದ 4 ತಿಂಗಳಿಂದ ಅದು ಸಹ ಎಲ್ಲೆಲ್ಲೋ ಇದೆ.
ಹ್ಞೂ ಆಯಿತು ಮೇಡಮ್.
ಅದು ಬರಲಿ, ಇಲ್ಲಿಗೆ ಬರಲಿ ಅಂತ ನಾವು ಸಹ ಪ್ರಯತ್ನ ಪಡ್ತೀವಿ, ಆಯ್ತಾ?
ಹ್ಞೂ
ಎಲ್ಲಿ ಅವರು ದೇವಮ್ಮ ಅವರು?
ಹಾಂ ಹೇಳಿ.
ಬನ್ನಿ
ಏನು ಹೇಳ್ತೀನಿ ನೋಡಿ, ನಮ್ಮ ಅಮ್ಮ ಎಲ್ಲ ಜನ ಎಲ್ಲ ನೋಡ್ತಾ ಇದ್ದಾರೆ ನೋಡಿ, ಲೈವ್
ಏನು? ಹ್ಞೂ ಹ್ಞೂ ಗೊತ್ತಾಯಿತು
ಇಲ್ಲಿ ಇಲ್ಲಿ ಮಾತಾಡಿ
ಅಲ್ಲಿ ಲೈವ್ ಅಂತ ಹೇಳಿ ಏನು ಹೇಳ್ತಾ ಇದ್ದೀರಿ ಹೇಳಿ
ಮೇಡಮ್. ಹಾಂ ಹಾಂ
ಮಾತಾಡಿ.
ಅಮ್ಮ, ಏನು ಹೇಳ್ತೀರಿ ನೀವು?
ಎಷ್ಟು ಸಮಯ ಆಯಿತು ನಿಮ್ಮ ಮಗಳ ಅವ್ರು ಬಿಟ್ಟೋಗಿ?
ಹ್ಞೂ ಮಗಳು ಮೇಡಮ್ ಸರ್.
ಸಂತೋಷ ಆಯ್ತಾ?
ಎಷ್ಟು ಹೊತ್ತಾಯಿತು, ಎಷ್ಟು ದಿನ ಆಯಿತು ಇಲ್ಲಿಂದ ಅವರು ಬಿಟ್ಟೋಗಿ, ಮನೆ ಬಿಟ್ಟು ಹೋಗಿ?
ಮನೆ ಬಿಟ್ಟು 2 ತಿಂಗಳಾಗೋಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಹಿಂಸೆ ಆಗ್ಬಿಡ್ತು.
ಹ್ಞೂ
ಅದರಿಂದ ನಿಲ್ಲಕ್ಕೆ ಕಾಯಿಲೆ ಬಂದ್ಬಿಡ್ತು.
ಹ್ಞೂ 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 ಹ್ಞೂ.
ಅದರಿಂದ ಕಷ್ಟ ಆಗೋಯ್ತು. ಸಾಲ ಕೊಡೋಕ್ಕೆ ಸಾಧ್ಯವಾಗಲಿಲ್ಲ. ಹಿಂಸೆ ತಡನಾಗದೆ.
ಹಾಂ,
ಇವಾಗ ಅವ್ರು ಬೀಗ ಹಾಕೊಂಡು ಹೋಗ್ತಿದ್ರಲ್ಲ, ದೀಪ ಯಾರು ಹಚ್ಚುತ್ತಾ ಇದ್ರು?
ನಾನೇ ಹಚ್ಚಿದೆ ಮೇಡಮ್.
ಎಷ್ಟೊತ್ತಿಗೆ ಬಂದು ಹಚ್ಚುತ್ತಾ ಇದ್ರ ನೀವು?
ನಾನು 6 ಗಂಟೆಗೆ ಬಂದು ಹಚ್ತಾಯಿದ್ದೆ.
ಅದು ಹೇಗೆ ಇತ್ತು ನಿಮಗೆ?
ಏನು ಮಾಡೋಕ್ಕಾಯ್ತದೆ ಹೇಳಿ, ಪರಿಸ್ಥಿತಿ ಹಂಗಾಯ್ತು.
ಇವಾಗ ಸಂತೋಷ ಆಯ್ತಾ?
ಆಯಿತು, ಏನೋ ಒಂಥರ ಎಲ್ಲ ನಿಮ್ಮ ಆಶೀರ್ವಾದ, ನಾನೇನೂ ಇಲ್ಲ.
ಖುಷಿ ಆಯ್ತಾ? ನಮ್ಮ ಆಶೀರ್ವಾದ ಅಲ್ಲ, ಅಲ್ಲಿ ಮಂಜುನಾಥ ಸ್ವಾಮಿ
ದೇವರ ಆಶೀರ್ವಾದ.
ಹಾಂ ಆಯಿತು.
ಅಣ್ಣಪ್ಪನವರಿದ್ದಾರೆ, ಅದರಿಂದ ನಮ್ಮ ಸೌಜನ್ಯ ಹೋರಾಟಗಾರ ಮಹೇಶ್ ತಿಮರೋಡಿ ಅಣ್ಣ, ಗಿರೀಶ್ ಅಣ್ಣ, ಹೋರಾಟಗಾರರು ಎಲ್ಲರೂ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದಾರೆ ಆಯ್ತಾ?
ಹಾಂ ಆಯ್ತು ಆಯ್ತು. ಹ್ಞೂ ಹ್ಞೂ ಆಯಿತು ಮೇಡಮ್. ಹಾಂ ಆಯಿತು.
ಇನ್ನು ಯಾರಾದ್ರು ಈ ಥರ ಇದ್ದರೆ ಹೇಳಿ ನೋಡಿ.
ಖಂಡಿತ
ಇಲ್ಲಿಗೆ ನಮ್ಮ ನೇತಾರರು ಬಂದಿದ್ದಾರೆ
ಹ್ಞೂ ಹ್ಞೂ ಆಯಿತು ಆಯಿತು.
ಇವರು ನಗರದವ್ರೆ, ಇವರಿಗೆ ಕಾಲ್ ಮಾಡಿ,
ತಮಗೆಲ್ಲ ನಗರವರು.
ಹ್ಞೂ
ಹಾಂ
ನಂಬರ್ ಇದೆ ಅಮ್ಮರ ಹತ್ರ.
ನಾವು ನಗರದರಮ್ಮ, ನಿಮ್ಗೆ ಏನೇ ಸಮಸ್ಯೆ ಆದ್ರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ.
ಹಾಂ ಆಯಿತು.
ಚಂದನ ಲೈಟ್
ಇನ್ನು ಯಾರನ್ನೂ ಕೂಡ ಹೋಗ್ಲಿಕ್ಕೆ ಬಿಡಲ್ಲ ನಾವು.
ಹಾಂ
ಆಫ್ ಸರಿ ಜನ್ ಸರ್, ಏನು ಹೇಳ್ತೀರಾ ಕೊನೆಯದಾಗಿ ಎಲ್ಲರಿಗೂ?
ಕೊನೆಯದಾಗಿ ನಮಗೂ ತುಂಬ ಸಂತೋಷ ಆಯಿತು. ಹೋರಾಟದ ಒಂದು ಹಂತಕ್ಕೆ ಬರ್ತಾ ಇದ್ದೀವಿ. ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೆ ಈ ಬಡ್ಡಿ ದಂಧೆ ವಿಷಯದಲ್ಲಿ. ಆದರೆ ಇವತ್ತು ಮನೆ ಬಿಟ್ಟು ಹೋದವರನ್ನು ಮನೆ ಬಂದು ಸೇರಿಸೋದಂತೆ ಅದಂಥ ಖುಷಿ ಬೇರೆ ಯಾವುದಿಲ್ಲ.
ಹೌದು ಹೌದು
ಇದು ನಮ್ಮ ಪ್ರತಿಯೊಬ್ಬರು ಸೌಜನ್ಯ ಹೋರಾಟಗಾರರ ಫಲ. ಅದು ನಮ್ಮದು ಇಲ್ಲ ಮಹೇಶನು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಹೋರಾಟಗಾರರು.
ಮಗು
ಅದಕ್ಕೆ ಹೇಳ್ತೀವಿ, ಪ್ರತಿಯೊಬ್ಬರು ಕೈ ಜೋಡಿಸಿ ಕೈ ಜೋಡಿಸಿ ಅಂತ. ಇವತ್ತು ಈ ಕರ್ನಾಟಕ ರಾಜ್ಯದ ಎಲ್ಲರೂ ಕೈ ಜೋಡಿಸ್ತಾರೆ.
ಏನು ಮಾಡ್ತಾನೆ ಇಲ್ಲ ಸರ್. ನಾವು ಮಾಡೋದು ಒಂದು ಕಸಬ್ನಲ್ಲಿ ಮೇಡಮ್, ಒಂದು ಕಸಬ್ನಲ್ಲಿ ಮಾಡಿ ಎಲ್ಲ ಸಾಲ ತೀರ್ಸೋಕ್ಕಾಗಲ್ಲ, ನಮ್ಮ ಜೀವನ ಕಳ್ಕೊಳ್ಳೋದು ಏನು ಮಾಡೋಕ್ಕೆ ಸಾಧ್ಯ.
12 ವರ್ಷದಿಂದ ಸೌಜನ್ಯ ಹೆಣ್ಣು ಮಗಳಿಗೋಸ್ಕರ ಅಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಮಹೇಶನ ಹೋರಾಟ ಮಾಡ್ತಾಯಿದ್ರು. ಆ ನಂತರ ಒಂದಿಗೆ ಗಿರೀಶನವರು ಕೈ ಜೋಡಿಸಿದ್ರು, ಪ್ರಸನ್ನಕ್ಕ, ನಮ್ಮ ತಮ್ಮಣ್ಣ ಶೆಟ್ಟರು, ಹೋರಾಟಗಾರರು, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹೋರಾಟ ಕೈ ಜೋಡಿಸಿದ್ದಾರೆ. ಅದರ ಪ್ರಯೋಜನವಾಗಿ ಇವತ್ತು ಒಂದೊಂದು ಮನೆಗೆ, ಮನೆಯಿಂದ ಹೊರಗೆ ಹೋದವರನ್ನು ಸೌಜನ್ಯ ದೇವಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ತಂದು ಸೇರಿಸ್ತಾ ಇದ್ದಾರೆ. ಆ ಉಂಡಿ ದುಡ್ಡು ಅವ್ರದ್ದು ಯಾರ್ದು ಅಲ್ಲ, ನಮ್ಮ ದುಡ್ಡು. ನಾವು ಉಂಡಿ ಹಾಕಿರೋ ದುಡ್ಡನ್ನೇ ನಮಗೆ ಕೊಡ್ತಾ ಇರೋದು. ಆ ದುಡ್ಡು ನಮ್ಮ ಕೈಯಲ್ಲಿ ಉಳಿಬೇಕು. ಆ ಕೆಲಸವನ್ನು ಅಣ್ಣಪ್ಪ ಸ್ವಾಮಿ ಮಾಡ್ತಾ ಇದ್ದಾರೆ. ಧೈರ್ಯವಾಗಿ ನಿಂತು ಎಲ್ಲರಿಗೂ ಹೇಳಿ ಅಮ್ಮವರೇ.
ಆಯಿತು ಆಯಿತು ಸರ್.
ನಾಳೆ ಠಾಣೆಗೆ ಹೋಗೋಣ, ನಾಳೆ ಇರ್ತೀವಿ.
ಹ್ಞೂ ಆಯ್ತು ಆಯ್ತು
ಠಾಣೆಗೆ ಹೋಗಿ ಎಲ್ಲ ಕೆಲಸ ಮುಗಿಸಿ ನಾವು ಮುಂದಿನ ಕೆಲಸ ಮಾಡ್ತೀವಿ. ನೆಕ್ಸ್ಟ್ ನಾವು ಮುಂದಕ್ಕೆ ಬಿಜಾಪುರಕ್ಕೆ ಹೋಗಬೇಕು, ಇದೇ ರೀತಿಯಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿದ್ದಾರೆ. ಒಂದು ಅಮ್ಮ ಮನೆ ಬಿಟ್ಟು ಹೋಗಿದ್ದಾರೆ, ಮಗ ಇಡೀ ಕುಟುಂಬನ ಛಿದ್ರ ಆಗಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಮಾಡಿದ್ದಾರೆ ಇವರು. ಇವು ಅವರನ್ನು ಕರ್ಕೊಂಡು ಆ ಮನೆಗೆ ಸೇರಿಸೋ ಕೆಲಸವನ್ನು ನಾವು ಮುಂದಿನ ದಿನ ಮಾಡ್ತಾ ಇದೀವಿ.
ಆಯಿತು, ಒಳ್ಳೇದಾಗಲಿ.
ಇಡೀ ಕರ್ನಾಟಕ ರಾಜ್ಯ ಎಲ್ಲ ಕಡೆ ಮಾಡ್ತಾ ಇದೀವಿ.
ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ
ಈ ಕಡೆನೂ ಇದೇ ಥರ
ಸರಿ ಅಮ್ಮ.
ಒಳ್ಳೇದಾಗಲಿ, ಉಪಯೋಗ ಆಗಲಿ.
ನಮ್ಮ ನೇತಾರ ಒಬ್ಬೊಬ್ಬರು ಸಿಕ್ಕರೆ ಸಾಕು ನಮಗೆ, ತುಂಬ ಖುಷಿ ಆಯ್ತು ಇವರು ಅರ್ಜುನ್ ಸರ್.
ನಿಮ್ಗೆ ಆಶೀರ್ವಾದ ನಿಮ್ಗೆ ಒಳ್ಳೆಯದಾಗಲಿ.
ನಮ್ಮ ಜನತೆಗೆ ಏನು
ಸರಿ ಅಮ್ಮ,
ಮಂಜುನಾಥ ನಿಮ್ಮನ್ನ ಚೆನ್ನಾಗಿ ಮಡಗಿರ್ಲಿ,
ಹೇಳ್ತೀರಮ್ಮ ಕೊನೆಯದಾಗಿ?
ಮಂಜುನಾಥ ಸ್ವಾಮಿನೇ ಕಳ್ಸಿರೋದು ಇಲ್ಲಿವರೆಗೆ.
ಚೆನ್ನಾಗಿ ಮಡಗಿರ್ಲಿ ನಿಮ್ಮನ್ನ ಮಂಜುನಾಥ.
ಇದೇ ಥರ ಎಲ್ಲರಿಗೂ ಸಹಕರಿಸಿ
ಸಾಕಲ್ಲ ಅಲ್ಲ ನೋಡಿ, ಅಲ್ಲ
ಹಾಂ
ಒಳ್ಳೇದಾಗಬೇಕು ಅನ್ನೋದು ನಮ್ಮ ಉದ್ದೇಶ.
ನಿಮ್ಮ ಆಶೀರ್ವಾದ ಎಲ್ಲ ನಮಗೆ.
ಅಲ್ಲಲ್ಲ, ನಮಗೆ ನಮ್ಮ ತಾಯಿಯು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಆದರೆ ಇದು ಸಂತೋಷ ಆಗ್ತಾ ಇದೆ ಇವಾಗ.
ಚೆನ್ನಾಗಿ. ಹಾಂ ಆಯ್ತು.
ಇಂಥವ್ರ ಆಶೀರ್ವಾದ ಸಾಕು ನಮಗೆ, ಬೇರೆ ಯಾವುದು ಬೇಕಂತ ಇಲ್ಲ. ನೋಡಿ ಎಷ್ಟು ಸಂತೋಷ ಆಗಿದೆ ಇವರಿಗೆ.
ಹಾಂ
ಹೌದು
ಅರ್ಜುನ್ ಇಲ್ಲಿ
ಅಲ್ಲ ಮೋರೆ, ಬನ್ನಿ ಇಲ್ಲಿ.
ಅಜ್ಜಿ ಬನ್ನಿ, ಪಕ್ಕಕ್ಕೆ ಬನ್ನಿ.
ಹ್ಞೂ
ಎಲ್ಲ ನಮ್ಮ ಹೋರಾಟಗಾರರಿಗೆ ಪ್ರತಿಯೊಬ್ಬರಿಗೂ ಇವರ ಆಶೀರ್ವಾದ ಇರಲಿ.
ಹ್ಞೂ
ಏನು ಹೇಳ್ತೀರಮ್ಮ ಕೊನೆಯದಾಗಿ ನಮ್ಮ ಮಾಧ್ಯಮ ಮುಖಾಂತರವಾಗಿ ಏನು ಹೇಳ್ತೀರಿ ಜನತೆಗೆ?
ಆಯ್ತು ಆಯಿತು. ನಮ್ಮ ಮಾಧ್ಯಮ ಮುಖಾಂತರ ಜನತೆಗೆ ನಾ ಹೇಳೋದೇನೆಂದರೆ, ಎಲ್ಲ ಕಷ್ಟ ಎಲ್ಲರಿಗೂ ಬಂದಿದ್ದೆ, ಅದನ್ನು ನಿವಾರಣೆ ಮಾಡಬೇಕು ಅಂದರೆ ಕಷ್ಟ ಐತೆ.
ಹಾಂ, ಗಟ್ಟಿಯಾಗಿ ಹೇಳಿ. ಹಾಂ,
ಈ ಸಾಲದ ಹೊರೆಗಳನ್ನ ಹೊತ್ಕೊಂಡು ನನ್ನ ಕೈಲಿ ಆಗಲ್ಲ ಅಂತ ತುಂಬ ಕಷ್ಟಪಡೋಂಥ ಜನಗಳು ಅವರೇ, ಇಲ್ಲ ಅಂತಲ್ಲ.
ಹ್ಞೂ
ಅಂದರೆ ನಮ್ಮ ಜೊತೆಗೆ ನಮ್ಮ ಇಂಥ ರೀನಾ ಮೇಡಮ್ನವರು ನಿಂತು ಧೈರ್ಯ ಕೊಟ್ಟು ನಮ್ಮನ್ನು ತಂದು ನಮಗೊಂದು ಸ್ಥಾನಮಾನ ಅನ್ನೋದನ್ನು ದೊರಕಿಸಿ ಇಲ್ಲಿ ಇರಿಸ್ತಾರಲ್ಲ, ಅದೊಂದಕ್ಕೆ ನಾವು ಅವ್ರಿಗೆ ವಂದಿಸ್ಬೇಕು.
ನಮ್ಮ ಕಷ್ಟದಲ್ಲಿ ನಿಮ್ಮನ್ನ ನಾವು ನೆನ್ಕೋಬೇಕು. ಹಾಂ ಹಾಂ ಹ್ಞೂ ನಮಗೆ ಒಂದು ಮಾತು.
ನಮನ ನಾನು ಎಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ, thank you.
ಮತ್ತು
ನಮ್ಮ ಎಲ್ಲ ಹೋರಾಟಗಾರರಿಗೂ, ಸೌಜನ್ಯ ಪರ ಹೋರಾಟ ಎಲ್ಲರಿಗೂ
ಹೋರಾಟ ಸೌಜನ್ಯ ಎಲ್ಲರಿಗೂ ನನ್ನ
ಸರಿ ಮಾಧ್ಯಮ ಅವರೇ.
ತುಂಬ ಹೃದಯದ ಧನ್ಯವಾದಗಳಮ್ಮ.
ಧನ್ಯವಾದಗಳು.
ಸರಿ ಅಮ್ಮ.
ಎಲ್ಲ ಹೋರಾಟಗಾರರು
madikeri ಯಿಂದ ಬಂದಿದ್ದಾರೆ,
ಧನ್ಯವಾದಗಳು.
ಇದೊಂದು ಇವತ್ತಿನ ಒಂದು ಜಯ
ಕುಶಾಲಾಗಿ ಬಂದು ಅವರು ಹೋಗ್ಬೇಕು, ಅದಕ್ಕೋಸ್ಕರ ನಾವು.
ಮನೋಜ್ ಸರ್.
ಹೌದು,
ಸಿಕ್ಕಿದೆ ಇವತ್ತು.
ಹಾಂ.
ದೊಡ್ಡ ಜಯ.
ಹೌದು.
ಸರಿ ದೇವಮ್ಮ.
ಒಂದು ಫೋಟೋ ತೆಗೋ, ಒಂದು ನಿಮಿಷ.